Hi friends, welcome to Shambhavi vlog. ಇವತ್ತೊಂದು ನಿಮಗೆ ಇವನಿಂಗ್ಸ್ನ್ಯಾಕ್ಸ್ ತೋರಿಸ್ತೀನಿ. ಫಸ್ಟು ಒಂದು ಲೋಟ ಒಂದು ಪಾತ್ರೆಗೆ ಹಾಕ್ಕೋಬೇಕಾಗುತ್ತೆ. ಒಂದೇ ಒಂದು ಅಳತೆಯ ಲೋಟ ನೀರು ಹಾಕ್ಕೊಳ್ಳಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಓಕೆ, ನೀರು ಚೆನ್ನಾಗಿ ಕುದಿಬೇಕು. ಇದು ಒಂಥರ ಈ ಮಳೆಗಾಲದಲ್ಲಿ, ಈ ಚಳಿಗಾಲದಲ್ಲಿ ಈ ಥರ ತುಂಬ ಚೆನ್ನಾಗಿರುತ್ತೆ ಈ ಸ್ನ್ಯಾಕ್ಸು ತಿನ್ನಬೇಕಾದ್ರೆ. ಇದು ನಾವು ಈಗ ಒಂದು ಸ್ವಲ್ಪ ನಾನು ಅಜ್ವೈನ್ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಇದು ನೆಕ್ಸ್ಟು ನಾನು ಜೀರಿಗೆ ಹಾಕ್ಕೊಳ್ತೀನಿ. ಅದ್ರ ನೆಕ್ಸ್ಟು ಕರಿಬೇವು ಹಾಕ್ಕೊಳ್ತೀನಿ. ಆಮೇಲೆ ಖಾರದ ಪುಡಿ, ಅರಿಶಿನ ಇಷ್ಟು ಹಾಕ್ಕೊಳ್ತೀನಿ. ಏನು ಅಂತ ನಿಮಗೆ ಹೇಳ್ತೀನಿ. ಓಕೆ, ಇದು ಹೇಗೆ ಅಂದರೆ ನಾವು ರೇಷ್ಮೆ ಸೀರೆ ತೊಗೊಳ್ತೀವಿ, ಮೈಸೂರು ಸೀರೆ, ಮೈಸೂರು ಸಿಲ್ಕ್ ಸ್ಯಾರಿ ಆಮೇಲೆ ತೊಗೊಳ್ತಾರೆ. ಅದು ಆ್ಯಕ್ಚುಲಿ ಪ್ಯೂರ್ ಸಿಲ್ಕ್ ಇರೋಲ್ಲ, ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಅಂತ ಹೇಳ್ತಾರೆ. ಇದಕ್ಕೂ ಹಾಗೆ ಸೆಮಿ ನಿಪ್ಪಟ್ಟು ಅಂತ ಹೇಳ್ತಾರೆ. ಆ್ಯಕ್ಚುಲಿ ಇದು ನಿಪ್ಪಟ್ಟಲ್ಲ, ನಿಪ್ಪಟ್ಟಿಗೆ ಹಾಕಬೇಕಾದ್ರು ಹುರ್ಗಡ್ಲೆ ಶೇಂಗಾ ಬೀಜನ ಹುರಿದ್ಬಿಟ್ಟು ಅದನ್ನು ಪುಡಿ ಮಾಡಿ ಹಾಕ್ತಾರೆ. ಅದಕ್ಕೊಂದಿಷ್ಟು ಚಿರೋಟಿ ರವೆ ಹಾಕ್ತಾರೆ, ಮೈದಾ ಎಲ್ಲ ಹಾಕ್ತಾರೆ. ಬಟ್ ನಾನು ಇದೇನು ಹಾಕೋದಿಲ್ಲ, ನಾನು ಪ್ಯೂರಾಗಿ ಅಕ್ಕಿ ಹಿಟ್ಟೆ ಹಾಕ್ಕೊಂಡಿರೋದು. ಓಕೆ, ಇದಕ್ಕೆ ಸೆಮಿ ನಿಪ್ಪಟ್ಟು ಅಂತ ಹೇಳ್ಬಿಟ್ಟು ಇದ್ರ ಹೆಸರು ನಾನು ಇಟ್ಟಿರೋದು. ಫೈನ್. ಇದಿಷ್ಟು ಎಲ್ಲ ಆದಮೇಲೆ ಖಾರ ಪುಡಿ ಅರಿಶಿನ ಎಲ್ಲ ಹಾಕಿದ್ದಾದಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗಂದರೆ ಇದು ಹಾಲು ಹಿಂಗು ಅಂತ ಹೇಳಿ ಹಿಂಗನ್ನು ಒಂಚೂರು ತೊಗೊಂಡು, ಗಟ್ಟಿ ಹಿಂಗನ್ನು ತೊಗೊಂಡು ಅದನ್ನ ಸ್ವಲ್ಪ ನೆನೆಸಿಟ್ಬಿಟ್ಟು ನೀರು ಹಾಕ್ಬಿಟ್ರೆ ಸ್ವಲ್ಪ ಒಂಚೂರು ಟೇಸ್ಟ್ ಕೊಡೋಕ್ಕೆ. ಓಕೆ, ಈಗ ಒಂದು ಲೋಟ ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ. ಯಾವ ಲೋಟದಲ್ಲಿ ನಾನು ನೀರು ತೊಗೊಂಡಿರ್ತೇನೆ ಅದೇ ಲೋಟದಲ್ಲಿ ಒಂದೇ ಲೋಟ, ಒನ್ is to one ಅಳತೆ ಅದು. ಓಕೆ, ಇದಿಷ್ಟು ಒಂದು ಅಳತೆ ತೊಗೊಂಡು ನಾನು ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಅರೆ ಬೆರೆ ಬೆಂದರೂ ಅಡ್ಡಿಲ್ಲ, ಓಕೆ ನಡೆಯುತ್ತೆ. ಚೆನ್ನಾಗಿ ಬೆಂದೆಲ್ಲ ಆದಮೇಲೆ ಕೈ ಆಡಬೇಕು, ಬಟ್ ಗಂಟು ಇಲ್ದ ಇದು ಕೈ ಆಡ್ಕೊಂಡು ಬರಬೇಕು. ಕಂಪ್ಲೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಆರಬೇಕಿದು. ಓಕೆ, ಇದೆಲ್ಲ ಕ್ಲೀನಾಗಿ ಮಿಕ್ಸ್ ಆಯಿತು. ಈಗ ಇದನ್ನು ಆಫ್ ಮಾಡ್ಕೊಳ್ಳೋಣ. ಓಕೆ, ಆಫ್ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಆರಬೇಕು. ಆರೋದು ಹೆಂಗಿರಬೇಕು ಅಂದರೆ ತೀರಾ ಬಿಸಿನೂ ಇರಬಾರ್ದು, ತೀರಾ ಆರಿರಬಾರ್ದು. ಆರಿದ ಮೇಲೆ ನಾದೋದು ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಇದು ನಾವು ಸ್ವಲ್ಪ ಗಟ್ಟಿ ಮಾಡ್ಕೊಂಡಿರೋದ್ರಿಂದ ಮೆತ್ತಗೆ ಮಾಡ್ಕೊಳಕ್ಕೆ ಬರಲ್ಲ, ಗಟ್ಟಿ ಮಾಡ್ಕೊಂಡಿರೋದ್ರಿಂದ ಚೆನ್ನಾಗಿ ನಾದಬೇಕು. ನಾದ್ಬಿಟ್ಟು ಇವು ಅಲ್ಲಿ ಪಾತ್ರೆಯಲ್ಲಿ ನಾವೆಲ್ಲ ನೀರು ಹಾಕ್ಬೇಕಾದ್ರೆ ಇಲ್ಲ ಎಣ್ಣೆನಾರು ಹಾಕೋಬೋದು, ಇಲ್ಲ ತುಪ್ಪ ಹಾಕೋಬಾರ್ದು. ಬಟ್ ನಾನು ಹಾಕಿಲ್ಲ. ಈಗ ನಾದ್ಕೋಬೇಕಾದ್ರೆ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ ತುಪ್ಪನ ಅಂತ ಹೇಳ್ಬಿಟ್ಟು. ಸೊ ಸಾಫ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು, ಸ್ವಲ್ಪ ಮೃದುವಾಗಿರುತ್ತೆ ಅಂತೇಳಿ. ಸೊ ಈ ಥರ ಎಲ್ಲ ನಾದ್ಕೊಂಡು ಏನು ಮಾಡಿದ್ದೀನಿ, ಚೆನ್ನಾಗಿ ನಾದ್ಕೊಂಡು ಇದರಲ್ಲಿ ನಾನು ಡಿವೈಡ್ ಮಾಡ್ಕೊಂಡು ಮೂರು ಸೆಕ್ಷನ್ ಮಾಡ್ಕೊಂಡಿದ್ದೀನಿ, ಮೂರು ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದ್ರ ಮೇಲೆ ಒಂದು ಸ್ವಲ್ಪ ಫ್ರೀಯಾಗಿ ಮೂವ್ ಆಗಲಿಕ್ಕೆ ನಾನು ಏನು ಮಾಡ್ತೀನಿ, ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮೈದಾ ಹಿಟ್ಟು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಉದ್ಕೊಳ್ತೀನಿ. ಉದ್ಬಿಟ್ಟು ಒಂದು ಕಪ್ ತಗೊಂಡು ಅದನ್ನು ಶೇಪ್ ಕೊಡ್ತೀನಿ. ಅದರ ಮೇಲೆ ನಾನು ಫಸ್ಟೇ ಹಾಕಬೇಕಾಗಿತ್ತು ಎಳ್ಳು. ಸೊ ನಾನು ಎಳ್ಳು ಹಾಕಿಲ್ಲ, ಮರ್ತೋಯ್ತು. ಸೊ ಈಗ ಅದ್ರ ಮೇಲಾರು ಹಾಕೋಬೋದು, ಉದುರೋಗುತ್ತೆ, ಬಟ್ ಆವಾಗಲೇ ಹಾಕೋಬೇಕಾಯ್ತು. ನೀವು ಮುಂಚೆನೇ ನೀವು ಮಾಡ್ಬೇಕಾದ್ರೆ ಮುಂಚೆನೇ ಹಾಕ್ಕೊಳ್ಳಿ. ಸೊ ಇದನ್ನು ಈ ಥರ ಮಾಡ್ಬೇಕಾದ್ರೆ ಹಿಂಗೆ ನಾವು ಕಟ್ ಮಾಡ್ತೀವಲ್ಲ, ಕಪ್ ತೊಗೊಂಡು ಹಿಡ್ಕೊಂಬಿಡುತ್ತೆ. ನನಗೆ ಯಾರೋ ಒಬ್ಬರು ಹೇಳಿದರು ಐಡಿಯಾ ಮಾಡಿ. ಸೊ ನಾನು ಏನು ಮಾಡ್ತೀನಿ, ಆ ಕಪ್ಪನ್ನು ತಗೊಂಡು ಎಣ್ಣೆ ಕಾದಿರುತ್ತಲ್ಲ, ಆ ಎಣ್ಣೆ ಕಾದ್ರೊಳಗೆ ಕಪ್ಪನ್ನು ಒಂಚೂರು ಡಪ್ಪ ಡಿಪ್ ಮಾಡ್ತೀನಿ. ಡಿಪ್ ಮಾಡಿದ್ಮೇಲೆ ಕ್ಲೀನಾಗಿ ಅದು ಬಿಚ್ಕೊಳ್ಳುತ್ತೆ. ಸೊ ಇದಿಷ್ಟು ಒಂದು ಸೆಟ್ ಆಯಿತು. ಒಂದು ಉಂಡೆ ಮಾಡ್ಕೊಂಡಿರೋದ್ರಿಂದ ನನಗಿದಿಷ್ಟು ಬಂತು. ಸೊ ಇದನ್ನು ಬೇರೆ ತೆಗ್ದಿಡ್ತೀನಿ. ಓಕೆ, ಈಗ ರಜಾದಲ್ಲಿ ಮನೆ ಮಕ್ಕಳೆಲ್ಲ ಇರ್ತಾರೆ, ನೆಂಟರೆಲ್ಲ ಬಂದಿರ್ತಾರೆ, ಇಂಥವೆಲ್ಲ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಹೇಳಿದ್ದು ಚೂರು ಫೋರ್ಕ್ ತೊಗೊಂಡು ಅಲ್ಲಲ್ಲೇ ಅಲ್ಲಲ್ಲೇ ಹೋಲ್ ಮಾಡ್ಕೊಳ್ಳಿ. ಹೋಲ್ ಮಾಡಿಕೊಂಡ್ರೆ ಸ್ವಲ್ಪ ಗರಿಗರಿಯಾಗಿ ಕ್ರಿಪ್ ಕ್ರಿಸ್ಪಿಯಾಗಿ ಬರುತ್ತೆ. ಓಕೆ, ನಾನು ಆವಾಗಲೇ ಹೇಳಿದ್ನಲ್ಲ, ಒಂದು ಲೋಟ ತ ಲೋಟದಲ್ಲಿ ತೊಗೊಂಡು ಒಂದು ಸ್ವಲ್ಪ ಎತ್ತಿ, ಆವಾಗ ನಿಮಗದು ಹಿಡಿಯೋದಿಲ್ಲ. ನೆಕ್ಸ್ಟ್ ಟೈಮ್ ಮಾಡ್ಬೇಕಾದ್ರೆ ನೀವು ಅದನ್ನು ಕಟ್ ಮಾಡ್ಬೇಕಾದ್ರೆ ಅದು ಹಿಡಿಯೋದಿಲ್ಲ. ಈಗ ನೋಡಿ ನಾನು ತೋರಿಸ್ತೀನಿ, ಹಿಡಿಯೋದಿಲ್ಲ. ಸೊ ಈ ಥರ ಆಯಿತು. ಇದು ಎರಡನೇ ಸೆಟ್ ಆಯಿತು. ಸೆಕ್ ಲಾಸ್ಟ್ ಒನ್ ಇಯರ್ ಮೂರನೇ ಸೆಟ್ಟು. ಈ ಮೂರನೇ ಸೆಟ್ ಒಳಗೆ ಒತ್ಕೊಂಡ್ಬಿಟ್ಟು ಇದನ್ನು ಹಾಗೆ ಮಾಡ್ತೀನಿ. ಕಟ್ ಮಾಡಿಬಿಟ್ಟು ಎಲ್ಲ ಸಪ್ರೇಟಾಗಿ ಇಟ್ಕೊಳ್ತೀನಿ. ಸೊ ಎಣ್ಣೆ ಮೊದಲೇ ಕಾಯಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಾದ್ಮೇಲೆ ಇದನ್ನು ಕರಿತೀನಿ. ಸ್ವಲ್ಪ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ, ಇತ್ಲಾಗೆ ಜಾಸ್ತಿನೂ ಹೈ ಇರಬಾರ್ದು, ಇತ್ಲಾಗೆ ಲೋ ಇರಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಗರಿ ಗರಿಯಾಗಿ ಬರೋ ಹಾಗೆ ನೀವು ಈ ಥರ ಕರ್ಕೋಬೇಕು. ಆ ಥರನ ನಾನು ಮೂರು ಸತಿ ಮಾಡ್ಕೊಳ್ತೀನಿ, ಅಂದರೆ ಸೆಟ್ ಬೈ ಸೆಟ್ ಬೈ ಮಾಡ್ಕೊಳ್ತೀನಿ. ಸೊ ಇದು ಇವನಿಂಗ್ಸ್ನ್ಯಾಕ್ಸ್ ಮಾತ್ರ ತುಂಬ ಹೈಲಿ ಸೂಪರಾಗಿರುತ್ತೆ. ಟೀ ಟೀ ಕುಡಿತಾ ಇರ್ಬೇಕಾದ್ರೆ ಚೆನ್ನಾಗಿರುತ್ತೆ. ನಾನು ಕಟ್ ಮಾಡಿ ತೋರಿಸ್ತೀನಿ, ತುಂಬ ಗರಿ ಗರಿಯಾಗಿ ಬರುತ್ತೆ. ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನೀವು ಕಮೆಂಟ್ ಮಾಡಿ ಹೇಗೆ ಬಂತು ಅಂತ ಹೇಳಿಬಿಟ್ಟು. ನಿಮ್ಮ ಸಬ್ಸ್ಕ್ರಿಪ್ಷನ್ನೇ ನನಗೊಂದು ಉತ್ತೇಜನ, ನಿಮ್ಮ ಕಮೆಂಟೇ ನನಗೊಂದು ಉತ್ತೇಜನ. ಆದಷ್ಟು ಜನಕ್ಕೆ, ಜಾಸ್ತಿ ಜನಕ್ಕೆ ಇದನ್ನು ಶೇರ್ ಮಾಡಿ, ನಾನು ಕೊಡ್ತಕ್ಕಂಥ ಟಿಪ್ಸ್ಗಳನ್ನು ಫಾಲೋ ಮಾಡಿ, ಆಯಿತಾ? ನೋಡಿ ಅದೆಷ್ಟು ಸೌಂಡ್ ಬರುತ್ತೆ. ಟೀ ಕುಡಿಯೋ ಟೈಮಲ್ಲಂತೂ ಬೆಸ್ಟು.
ಹೊಸ ವಿಡಿಯೋ ಹೊಸ ಟಿಪ್ಸ್ನೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.